ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಮಿಥುನ ರಾಶಿ ಜಾತಕರಿಗೆ ಈ ಫೆಬ್ರವರಿ ಮಾಸ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ಮಾಸದಲ್ಲಿ ಅವರಿಗೆ ಯಾವ ತರ ಫಲಾನುಫಲಗಳು ಮತ್ತು ಶುಭ ಯೋಗಗಳು ಮಾಡ್ಕೋಬೇಕಾಗಿರುವಂತಹ ಪರಿಹಾರಗಳು ಏನು ಅಂತ ನಾವು ಈ ವಿಡಿಯೋದಲ್ಲಿ ಕ್ಲುಪ್ತವಾಗಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಮಾಸದಲ್ಲಿ ಈ ಮಿಥುನ ರಾಶಿ ಜಾತಕರಿಗೆ ಶುಭ ಅಶುಭ ಫಲಿತಗಳು ಈಕ್ವಲ್ ಆಗಿದ್ದಾವೆ. ಅಂದ್ರೆ ನೀವು ಶುಭ ಫಲಗಳು ಬರ್ತಾ ಇದೆ, ಅದ್ರ ಜೊತೆಗೆ ನೀವು ಹುಷಾರಾಗಿ ಹುಷಾರಾಗಿರುವಂತಹ ಸಂದರ್ಭಗಳು ನಿಮಗೆ ಕಾಣಿಸ್ತಾ ಇದೆ ಈ ಮಾಸದಲ್ಲಿ. ನಿಮ್ಮ ಈ ಮಾಸದ ಎಂದು ಮಿಥುನ ರಾಶಿ ಜಾತಕರಿಗೆ ಮುಖ್ಯವಾಗಿ ಹೇಳುವುದೇನೆಂದರೆ, ನಿಮ್ಮ ಕೋಪ, ನಿಮ್ಮ ಆವೇಶವನ್ನು ನೀವೆಷ್ಟು ಕಂಟ್ರೋಲ್ ಮಾಡ್ಕೊಳ್ತೀರೋ ನಿಮಗೆ ಅಷ್ಟು ಒಳ್ಳೇದಾಗಿರುತ್ತೆ ಈ ಫೆಬ್ರವರಿ ಮಾಸದಲ್ಲಿ. ಇಲ್ಲ ಅಂದ್ರೆ ಈ ಮುಂದಿನ ದಿನಗಳಲ್ಲಿ ತುಂಬಾ ಸಮಸ್ಯೆಗಳಿಗೆ ಈಡಾಗುವಂತಹ, ಆವೇಶಕ್ಕೆ ಒಳಗಾಗ, ಈ ಅನರ್ಥಕ್ಕೆ ಒಳಗಾಗುವುದಕ್ಕೆ ಕಾರಣವಾಗಿರುತ್ತೆ. ಆ ಕಾರಣದಿಂದ ನಿಮ್ಮ ಆವೇಶ ಮತ್ತು ಕೋಪ ಎಷ್ಟು ಕಂಟ್ರೋಲ್ ಮಾಡ್ಕೊಳ್ತೀರೋ, ಎಷ್ಟು ನೀವು ನಿಮ್ಮ ಮಾತಿನ ಮೇಲೆ ಗಮನವಿರುತ್ತೋ ನಿಮಗೆ ಅಷ್ಟೇ ಶುಭ ಫಲಿತಗಳು ಈ ಮಾಸದಲ್ಲಿ ಇರುತ್ತೆ. ಇರುವಂತಹ ಮಾತುಗಳಿಂದ ಆಗಿರ್ಬೋದು, ಈ ಅತಿರೇಕಕ್ಕೆ ಹೋಗ್ಬಿಟ್ಟು ವೈಯಕ್ತಿಕ ಮತ್ತು ನಿಮ್ಮ ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀಳಲಿಕ್ಕೆ ಅವಕಾಶವಿದೆ. ಆ ಕಾರಣದಿಂದ ಮುಖ್ಯವಾಗಿ ಈ ಮಾಸದಲ್ಲಿ ನೀವು ನಿಮ್ಮ ಕೋಪವನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಕೆರಿಯರ್ ನೋಡ್ಕೊಂಡ್ರೆ ನಿಮ್ಗೆ ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಸ್ವಲ್ಪ ದಿನ ನಿಮ್ಮ ಪ್ರೋಗ್ರೆಸ್ ಒಂದಿನ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿ ಕೆಲಸ ಮಾಡ್ತೀರಾ, ಒಳ್ಳೆ ಅಪ್ರಿಸಿಯೇಷನ್ ಸಿಗುತ್ತೆ. ನೆಕ್ಸ್ಟ್ ಡೇ ಮತ್ತು ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್, ಒಂದು ಸ್ವಲ್ಪ ಏನೋ ಅಂತ ಹೇಳ್ಬಿಟ್ಟು ನಿಮ್ಗೆ ಫೀಡ್ಬ್ಯಾಕ್ ಕೊಡೋದು, ಇಲ್ಲ ನೆಗೆಟಿವ್ ಕಮೆಂಟ್ಸ್ ಕೊಡೋದು, ಈ ತರ ನಿಮ್ಮ ಕೆರಿಯರ್ ಅಲ್ಲಿ ಆಪರ್ಚುನಿಟಿ ಬಂದಂಗೆ ಬರುತ್ತೆ. ಫೈನಲ್ ರೌಂಡ್ ಇಂಟರ್ವ್ಯೂ ವರ್ಗೂ ಹೋಗ್ತೀರಾ, ಆದ್ರೆ ಆ ನಿಮ್ಮ ರಿಸಲ್ಟ್ ಅನ್ನೋದು ಹೋಲ್ಡ್ ಅಲ್ಲಿ ಇಡೋದು, ಈ ತರಹ ಈ ಮಧ್ಯಸ್ಥ ಫಲಿತಗಳನ್ನೋದು ಈ ನಿಮ್ಮ ಕೆರಿಯರ್, ನಿಮ್ಮ ವೃತ್ತಿ ಜೀವನದ ಪರಿವಾ ಪರವಾಗಿ ಈ ಮಾಸ ಗೋಚರಿಸ್ತಾ ಇದೆ. ಮತ್ತೆ ಈ ರಾಹು ಶುಕ್ರ, ಈ ರಾಹು ಮತ್ತು ಶುಕ್ರ ಈ ಸಮ್ಮಿಳನ ಏನಿದೆಯೋ ಈ ಫೆಬ್ರವರಿ ಮಾಸದ ಆರಂಭದಲ್ಲಿ ದಶಮ ಸ್ಥಾನದಲ್ಲಿ ಇರುವ ಕಾರಣದಿಂದ ನಿಮ್ಮ ಕೆಲಸಗಳು, ನೀವು ಕೈ ಇಡುವಂತಹ ಕೆಲಸಗಳು ತುಂಬಾ ವೇಗವಾಗಿ, ತುಂಬಾ ನೀವು ಇದಕ್ಕೋಸ್ಕರ ನೀವು ತುಂಬಾ ಕಷ್ಟಪಡೋ ಅವಶ್ಯಕತೆ ಇಲ್ಲ, ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ತುಂಬಾ ವೇಗವಾಗಿ ಶುಕ್ರನ ದಯೆಯಿಂದ ನಿಮಗೆ ಕೆಲಸಗಳು ಚುರುಕಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಮುಂದುವರಿಯುತ್ತೆ. ಈ ತರಹ ವಾತಾವರಣದಿಂದ ನೀವು ತುಂಬಾ ಉತ್ಸಾಹವಂತರಾಗ್ತೀರಾ. ಯಾಕಂದ್ರೆ ಯಾವುದೇ ಕೆಲಸವು ಇಲ್ಲ ವಿಳಂಬವಾಗುವುದಿಲ್ಲ. ಯಾವ ಯಾವುದೇ ಕೆಲಸದಲ್ಲಿ ತುಂಬಾ ಅವಾಂತರಗಳಿಲ್ಲ ಇರದಿರುವ ಕಾರಣದಿಂದ ನೀವು ಜಾಸ್ತಿ ಕೆಲಸವನ್ನು ಮಾಡಲು ಮತ್ತು ನೀವು ಜಾಸ್ತಿ ಕೆಲಸ ಮಾಡಲು ಬರ ಬೇಕಾಗಿರುವಂತಹ ಉತ್ಸಾಹವನ್ನು ನೀವು ಈ ಮಾಸದಲ್ಲಿ ಕಾಣಬಹುದು. ಇಷ್ಟು ಕಷ್ಟ ಪಡ್ತಾ ಇದೀವಿ, ಸ್ವಲ್ಪ ದಿನ ನಾವು ರೆಸ್ಟ್ ತಗೊಳ್ಳೋಣ, ಸ್ವಲ್ಪ ಬ್ರೇಕ್ ತಗೊಳ್ಳೋಣ, ಇಲ್ಲ ಹಾಲಿಡೇ ಹಾಕೋಣ ಅನ್ನೋದು ನಿಮ್ಮ ಮನಸ್ಸಲ್ಲಿ ಈ ಮಾಸದಲ್ಲಿ ಕಾಣಬಹುದು. ಉದ್ಯೋಗಸ್ಥರಿಗೆ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನೀವು ಯಾವುದೇ ಆ ಕೆಟ್ಟ ಉದ್ದೇಶದಿಂದ ಇಲ್ಲ ನೆಗೆಟಿವ್ ಮಾತುಗಳು ಆತ ಮಾತಾಡ್ದಂಗೆ ನೀವು ಅವ್ರ ಹತ್ರ ಚೆನ್ನಾಗೇ ಇರ್ತೀರ, ನೀವು ಅವ್ರ ಹತ್ರ ಚೆನ್ನಾಗೇ ಮಾತಾಡ್ಕೊಳ್ತೀರಾ. ಆದರೆ ನಿಮ್ಮ ಬಗ್ಗೆ ಅವರಲ್ಲಿ ಒಂದು ವ್ಯತಿರೇಕ ಭಾವನೆ ಅನ್ನೋದು ಇರುತ್ತೆ. ಆ ಕಾರಣದಿಂದ ಅಧಿಕಾರಿಗಳಿಗೆ ಇರೋದು ಹೇಳೋದು ಆ ತರ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಎಷ್ಟೇ ಚೆನ್ನಾಗಿ ನಿಮ್ಮ ಸಹೋದ್ಯೋಗಿಗಳ ಜೊತೆ ಮಾತಾಡ್ತಿದ್ರು ನಿಮಗೆ ಅವರು ಈ ತರಹ ಆ ಪ್ರಭಾವವನ್ನ ಬೀರಿಸುವುದಕ್ಕೆ ಈ ಮಾಸ ಕಾಣಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಈ ಈ ಮಾಸ. ಈ ಫೆಬ್ರವರಿ ಮಾಸದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೋಸ್ಕರ ಪ್ರಿಪೇರ್ ಆಗ್ತಾ ಇರುವಂತವ್ರು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಫಲಿತಗಳು, ಉತ್ತಮ ಅಂಕಗಳು ಪಡೆಯುವುದಕ್ಕೆ ಮತ್ತು ಯಶಸ್ಸನ್ನು ಕಾಣುವುದಕ್ಕೆ ಈ ಮಾಸ ತುಂಬಾ ಅನುಕೂಲವಾಗಿದೆ. ವಿದ್ಯಾರ್ಥಿಗಳು ಚಿಂತೆ ಮಾಡುವಂತಹ ಅವಕಾಶವಿಲ್ಲ. ಮತ್ತು ಶುಕ್ರ ಬಂದು ದಶಮ ಸ್ಥಾನದಲ್ಲಿರುವ ಕಾರಣದಿಂದ ನಿಮಗೆ ಈ ಕಲಾರಂಗದಲ್ಲಿರುವಂತಹ ಸಿನಿಮಾ, ಸೀರಿಯಲ್ಸ್ ಮತ್ತು ನಾಟಕ, ಮ್ಯೂಸಿಕ್ ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಅತ್ಯುತ್ತಮ ಶುಭ ಯೋಗವನ್ನು ಈ ಮಾಸದಲ್ಲಿ ಮತ್ತು ಉತ್ತಮ ಆದಾಯವನ್ನು, ಉತ್ತಮ ಅವಕಾಶಗಳನ್ನು ಪಡೆಯುವುದಕ್ಕೆ ಈ ಮಾಸವು ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ. ಈ ಮಾಸ ಸ್ವಲ್ಪ ಶತ್ರುಗಳು ಉಟ್ಕೊಳ್ಳೋದಕ್ಕೆ ಕಾರಣವಾಗ್ತಾ ಇರುತ್ತೆ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಕೌಟುಂಬಿಕದಲ್ಲಿ ನಿಮಗೆ ನಿಮ್ಮ ಪ್ರವರ್ ನಿಮ್ಮ ವರ್ತನೆಯಾಗಲಿ, ನಿಮ್ಮ ಬಿಹೇವಿಯರ್ ಆಗಲಿ, ಇಲ್ಲ ನಿಮ್ಮ ಮಾತುಗಳಿಂದಾಗಲಿ ಅವರು ಬೇಜಾರು ಬಿಟ್ಟು ನಿಮಗೆ ಮನ ಮನೆಯಿಂದಾನೇ ಶತ್ರುಗಳು ಹುಟ್ಟುಕೊಳ್ಳೋದಕ್ಕೆ ಈ ಮಾಸವು ಕಾರಣ ಆಗ್ತಾ ಇರುತ್ತೆ. ಆ ಆ ವಿಷಯದ ಬಗ್ಗೆ ಸ್ವಲ್ಪ ಗಮನವಿರಲಿ. ಮತ್ತು ನಾಲ್ಕನೇ ಮನೆಯಲ್ಲಿ ಚತುರ್ಥ ಸ್ಥಾನದಲ್ಲಿ ಕೇತು ಅಲ್ಲಿ ರಾಹು ಇರೋ ಕಾರಣದಿಂದ ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಚೇಂಜಸ್, ಬದಲಾವಣೆಗಳನ್ನ ನೀವು ಕಾಣಬಹುದು. ಮತ್ತೆ ಈ ಪ್ರೀತಿ ಪ್ರೇಮ ವ್ಯವಹಾರದಲ್ಲಿ ಇರುವಂತವರಿಗೆ ತುಂಬಾ ಚೆನ್ನಾಗಿದೆ ಈ ಮಾಸ. ಅವರ ಹಣಕಾಸಿನ ವ್ಯವಹಾರಗಳಲ್ಲಿ ಈ ಮಾಸದಲ್ಲಿ ನೋಡ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಖರ್ಚು ಅನ್ನೋದು, ಅನಾವಶ್ಯಕವಾಗಿ ಖರ್ಚು ಮಾಡುವುದನ್ನೋದು ಕಾಣಿಸ್ತಾ ಇದೆ. ಅಂದ್ರೆ ನಿಮಗೆ ಬಹಳ ಆದಾಯ ಬರುತ್ತೆ, ಆರ್ಥಿಕ ಹಣಕಾಸಿನ ಬಗ್ಗೆ ಯಾವುದೇ ತೊಂದರೆ ಇಲ್ಲ, ಆದರೆ ಖರ್ಚು ಜಾಸ್ತಿ ಕಾಣಿಸ್ತಾ ಇದೆ. ಯಾಕಂದರೆ ಈ ಗುರುಗ್ರಹ ಬೃಹಸ್ಪತಿ ಬಂದು ಹನ್ನೆರಡನೇ ಮನೆಯಲ್ಲಿ ವ್ಯಯ ಸ್ಥಾನದಲ್ಲಿ ಇದ್ದು ಇರೋ ಇದ್ದು ಇರೋ ಕಾರಣದಿಂದ ನಿಮಗೆ ಈ ತರಹ ಖರ್ಚುಗಳು ಮತ್ತು ನೀವು ಮಾಡುವಂತಹ ಮುಖ್ಯವಾದಂತಹ ಪ್ರಮುಖ ಪ್ರಯತ್ನಗಳಲ್ಲಿ ನಿಮಗೆ ಒಂದು ವೃದ್ಧಿ ಅನ್ನೋದು, ಅಭಿವೃದ್ಧಿ ಅನ್ನೋದು ಕಾಣಿಸ್ತಾ ಇದೆ. ಈ ಗುರುಗ್ರಹ ಖರ್ಚನ್ನು ಕೊಡ್ತಾ ಇದ್ದಾರೆ ಮತ್ತು ನೀವು ಮಾಡುವಂತಹ ಮುಖ್ಯವಾದ ಪ್ರಾಬಲ್ಯವಾದಂತಹ ವಿಷಯಗಳಲ್ಲಿ ನಮಗೆ ಅತ್ಯಂತ ವೃದ್ಧಿ ಮತ್ತು ಯಶಸ್ಸನ್ನು ಕೊಡ್ತಾ ಇದ್ದಾರೆ. ವಿದೇಶಗಳಲ್ಲಿ ಉದ್ಯೋಗ ಮತ್ತು ವಿದ್ಯೆಗೋಸ್ಕರ ಇಲ್ಲ ವ್ಯಾಪಾರ ಪರವಾಗಿ ನೀವು ಏನಾದ್ರೂ ವಿದೇಶಕ್ಕೆ ಪ್ರವಾಸ ಮಾಡ್ಬೇಕು ಅನ್ಕೊಂಡ್ರೆ ಅಂತಹ ಪ್ರಯತ್ನಗಳು ಈ ಮಾಸದಲ್ಲಿ ನಿಮ್ಗೆ ಕೂಡಿ ಬರುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ನಿಮ್ಮ ಆದಾಯಕ್ಕೆ ತಕ್ಕಂತೆ ನಿಮ್ಮ ಖರ್ಚು ವೆಚ್ಚಗಳು ಇರುವ ಕಾರಣದಿಂದ ನೀವು ಆರ್ಥಿಕ ಸಂಕಷ್ಟ ಅನ್ನುವುದನ್ನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ನಿಮ್ಮ ಆರ್ಥಿಕ ಮತ್ತು ಹಣಕಾಸಿನ ವ್ಯವಹಾರಗಳು ಮತ್ತು ಹಣಕಾಸಿನ ಬಗ್ಗೆ ಯೋಚನೆ ಮಾಡುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಇರುವುದಿಲ್ಲ. ನಿಮ್ಮ ಖರ್ಚಿಗೆ, ನೀವು ಮಾಡುವಂತಹ ಖರ್ಚಿಗೆ ತಕ್ಕಂತೆ ನಿಮ್ಮ ಆದಾಯವು ಇರುವ ಕಾರಣದಿಂದ ನೀವು ಜಾಸ್ತಿ ಯೋಚನೆ ಮಾಡುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಇರುವ ಇಲ್ಲ. ಮತ್ತೆ ನಿಮ್ಮ ರಾಶ್ಯಾಧಿಪತಿ ಆ ಬುಧ ಮತ್ತು ರವಿ ಎಂಟನೇ ಮನೆಯಲ್ಲಿ ಸಂಚಾರ ಮಾಡುವ ಕಾರಣದಿಂದ ಈ ಸ್ವಲ್ಪ ಆರೋಗ್ಯದಲ್ಲಿ ನೀವು ಮುಂಚೆ ಏನಾದ್ರೂ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ರೆ, ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಂಡಿದ್ರೆ ಹೋದ ವರ್ಷದಲ್ಲಿ ಇಲ್ಲ ಹೋದ ತಿಂಗಳಲ್ಲಿ, ಆ ತರ ಏನಾದ್ರೂ ನಿಮ್ಗೆ ಮತ್ತೆ ಅದನ್ನು ರಿಪೀಟ್ ಆಗ್ಲಿಕ್ಕೆ ಮತ್ತು ಇನ್ಫೆಕ್ಷನ್ ಮತ್ತು ರೀ ಸ್ಟಾರ್ಟ್ ಆಗ್ಲಿಕ್ಕೆ ಕಾರಣವಾಗುತ್ತೆ. ಆ ಕಾರಣದಿಂದ ಪುನರಾವೃತ ಆಗ್ಲಿಕ್ಕೆ ನಿಮ್ಗೆ ಕಡೆಗೆ ಸ್ವಲ್ಪ ಗಮನವಿರಲಿ ಅಂತ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಈ ಆರೋಗ್ಯ ಸಮಸ್ಯೆಯ ಬಗ್ಗೆ ಮತ್ತು ನೀವು ಈ ಕೋಪ ಮತ್ತು ಆವೇಶವನ್ನ ಕಂಟ್ರೋಲ್ ಮಾಡಿಕೊಳ್ಳಲು ಏನಾದ್ರೂ ಪರಿಹಾರ ಇದೆಯಾ ಅಂದ್ರೆ ಖಂಡಿತ ಪರಿಹಾರವಿದೆ. ನೀವು ಕುಜ ಮತ್ತು ಕೇತು ಗ್ರಹಗಳಿಗೆ ದೀಪಾರಾಧನೆ ಮಾಡುವುದು ಮತ್ತು ಹ್ಮ್ ಬುಧನ ಬೀಜ ಮಂತ್ರವನ್ನ ಪ್ರತಿನಿತ್ಯವೂ ಪಠಿಸುವುದರಿಂದ ಪ್ರಿಯಂಗು ಕಳಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹ ಅನ್ನುವ ಈ ಬೀಜಾಕ್ಷರ ಮಂತ್ರವನ್ನ ಪ್ರತಿದಿನ ನೀವು ಬೆಳಗ್ಗೆ ನಿಮ್ಮ ಕೆಲಸಕ್ಕೆ, ವೃತ್ತಿ ಉದ್ಯೋಗಕ್ಕೆ ತೆರಳುವ ಮುಂಚೆ ಒಂದು ನೂರೆಂಟು ಸಾರಿ ಜಪ ಮಾಡಿಕೊಳ್ಳೋದು. ನಿಮ್ಗೆ ಸಮಯ ಸಿಕ್ಕಿದರಲ್ಲಿ ನೀವು ಪ್ರತಿನಿತ್ಯ ಜಪ ಮಾಡುವುದರ ಕಾರಣದಿಂದ ನಿಮಗೆ ಅನುಕೂಲ ಫಲಿತಗಳು ಈ ಮಾಸ ನಿಮಗೆ ಕೂಡಿ ಬರುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತೋ, ಸಮಸ್ತ ಸನ್ಮಂಗಳಾನಿ ಭವಂತೋ. ಜೈ ಶ್ರೀರಾಮ್.